ಶುಭ ಸಂಜೆ. ಗಣೇಶ ಚತುರ್ಥಿ ಅಂತಂದ್ರ ನಮ್ಗ ಒಂದು ವಾರ ಹತ್ತು ದಿನ ಒಳ್ಳೆ ಹಬ್ಬದ ವಾತಾವರಣ ಎಲ್ಲರ ಮನೆಯಲ್ಲೂ, ಎಲ್ಲ ಗ್ರಾಮಗಳಲ್ಲಿಯೂ ಕೂಡ, ಎಲ್ಲರ ಮನಸ್ಸಿನಲ್ಲಿಯೂ ಕೂಡ ಹಬ್ಬದ ವಾತಾವರಣ ಯಾವಾಗ್ಲೂ ಇರ್ತೈತಿ. ಸೊ ಅದನ್ನ ಶಾಂತ ರೀತಿಯಿಂದ ನಾವು ಮಾಡೇ ಮಾಡ್ತೀವಿ. ಆದ್ರೆ ವಿಜೃಂಭಣೆಯಿಂದನೇ ಮಾಡಬೇಕಾಗಿರುತ್ತೆ ನಮಗೆ. ಈ ಮಧ್ಯದಲ್ಲಿ ಶಾಂತತೆ ಮತ್ತು ವಿಜೃಂಭಣೆ ಮಧ್ಯದಲ್ಲಿ ಏನು ಒಂದೇ ಒಂದು ಸಣ್ಣ ಒಂದು ಡಿಫರೆನ್ಸ್ ಇದೆ ಅಂತಂದ್ರೆ, ಅಲ್ಲಿ ಮಧ್ಯದಲ್ಲಿ ಆಡಂಬರ ಬರುತ್ತಾ ಭಕ್ತಿ ಬರುತ್ತಾ ಅಂತ ಹೇಳ್ಬಿಟ್ಟು. ಭಕ್ತಿ ಬಂದಾಗ ಪೂಜೆ, ಪುನಸ್ಕಾರ, ಮಡಿ, ನೈವೇದ್ಯ, ಸಾತ್ವಿಕತೆ, ಭಕ್ತಿ ಭಾವನೆಗಳೆಲ್ಲ ಬರ್ತವೆ. ಆಡಂಬರ ಬಂದಾಗ ಡಿ ಜೆ, ಶಬ್ದ ಮಾಲಿನ್ಯ, ಪಿಕ್ಚರ್ದ ಹಾಡುಗಳು, ಡ್ಯಾನ್ಸ್ಗಳು, ರಾತ್ರಿ ಎಣ್ಣೆ ಇವು ಬರ್ತಾವ. ಸೊ ಹೀಗಾಗಿ ನಾವು ಒಂದ್ ಸ್ವಲ್ಪ ಆಡಂಬರನ ಬೇಡ ಅಂತ ಹೇಳೋದು ನಮ್ಮ ಕರ್ತವ್ಯ, ನಾವು ಹೇಳ್ತೀವಿ. ಅದನ್ನ ಮಾಡಬೇಕು, ಮಾಡದೇ ಇರಬೇಕು ಅನ್ನೋದು ನಿಮಗೆ ಬಿಟ್ಟಿರೋದು, ಹೌದಾ ಇಲ್ಲ? ಈಗ ಎಲ್ಲ ಕಡೆ ಹೆಲ್ಮೆಟ್ ಹಾಕೊಂಡೇ ಗಾಡಿ ಓಡಿಸ್ಬೇಕು ಅಂತ ಕಾನೂನು ಐತಿ. ಎಲ್ಲಿ? ಥ್ರೂಔಟ್ ಇಂಡಿಯಾ ಐತಿ. ಅದ್ರಾಗ ನಾ ಹಾಕೋತೀನೋ ಬಿಡ್ತೀನೋ ನನ್ನ ವೈಯಕ್ತಿಕ, ನಾ ಹಾಕೊಳ್ಳೋದಿಲ್ಲಪ್ಪ, ನೀವೇನ್ ಕೇಸ್ ಮಾಡ್ಕೋತೀರಿ ಮಾಡ್ಕೊಡ್ರಿ ಅಂತ ಕೆಲವೊಬ್ರು ಇರ್ತಾರೆ. ಇನ್ ಕೆಲವೊಬ್ರು ಇಲ್ಲ ಸರ್, ಅವ್ ಹಾಕೊಂಡಿಲ್ಲ ನಾನು ಹಾಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಇನ್ ಕೆಲವೊಬ್ರು ಅವ್ನು ಹಾಕೋತಾನೋ ಬಿಡ್ತಾನ ಸರ್, ನಾ ಮಾತ್ರ ಹೆಲ್ಮೆಟ್ ಹಾಕೋತೀನಿ ಅಂತ ಹೇಳ್ತಾರೆ. ಮೂರು ವಿಧವಾದ ವ್ಯಕ್ತಿತ್ವಗಳು ಇರ್ತವೆ. ನಮ್ಮ ಸಲಹೆ ಏನಂತಂದ್ರೆ, ಕಾನೂನು ಪರಿಪಾಲಕರಾದಂತ ಕಾಗವಾಡ ನಾಗರಿಕರಲ್ಲಿ ಕೇಳ್ಕೊಳ್ಳೋದೇನಂತಂದ್ರೆ, ಕಾನೂನನ್ನ ಎಲ್ಲರೂ ಒಟ್ಟಾಗಿ ಸರಿಯಾಗಿ ಪಾಲನೆ ಮಾಡೋಣ. ಕಾನೂನು ಏನ್ ಹೇಳ್ತೈತೆ? ಡಿ ಜೆಯನ್ನ ಹಚ್ಚಬೇಡ್ರಿ ಅಂತ ಹೇಳ್ತೈತಿ. ಯಾಕೆ ಅಂದ್ರೆ ಡಿ ಜೆ ಹಿಂಗ್ ಚಾಲೂ ಮಾಡಿದ ತಕ್ಷಣ ಫಿಫ್ಟಿ ಫೈವ್ ಡೆಸಿಬಲ್ಸ್ ಅನ್ನ ಕ್ರಾಸ್ ಮಾಡ್ತೈತಿ. ಅದರಲ್ಲಿ ಕಡಿಮೆ ಡೆಸಿಬಲ್ ಆಗಕ್ ಮಾಡಕ್ಕೆ ಬರೋದಿಲ್ಲ ನಿಮಗೆ. ಸೊ ಸರ್ವೋಚ್ಚ ನ್ಯಾಯಾಲಯದ ಕಾನೂನು ಏನ್ ಹೇಳ್ತೈತಿ? If it is sensitive area forty five decibels, if it is residential area fifty five decibels. ಅದಕ್ಕಿಂತ ಜಾಸ್ತಿ ಆಯಿತು ಅಂದ್ರೆ ಇದು ಉಲ್ಲಂಘನೆ. ಅಲ್ಲಿ ಯಾರೋ ಒಬ್ರು ವೃದ್ಧರು, ಯಾರೋ ಒಬ್ರು ಹಾಸ್ಪಿಟಲ್ ಆದವ್ರು ಇರ್ತಾರೆ, ಹಾರ್ಟ್ ಪೇಷಂಟ್ ಇರ್ತಾರೆ. ಇಲ್ಲಿ ನಿಮ್ಗೆ ವಿಜೃಂಭಣೆ ಆಗ್ತಿರ್ತೈತಿ, ಅವ್ರಿಗೆ ಅಲ್ಲೇ ಸಂಕಟ ಆಗ್ತಿರ್ತೈತಿ. ಎಷ್ಟೋ ಸರಿ ಒಂದು ಹತ್ತು ವರ್ಷಗಳ ಕಳೆದೋಗ್ಬೋದು, ಹತ್ತು ಗಣಪತಿ ನಮ್ಮ ಮನೆ ಮುಂದಿಂದ ಹಾದೋಗ್ಬೋದು. ನಮ್ಮ ಮನೆಯಲ್ಲಿ ಯಾರಿಗೂ ಏನು ತೊಂದರೆ ಇಲ್ದಾಗದಾಗ ನಾವು ಅದನ್ನ ಎಂಜಾಯ್ ಮಾಡ್ತೀವಿ. ನಾವು ಪಟಾಕಿ ಹೊಡಿತೀವಿ, ನಾವು ಆರತಿಗೆ ಹೋಗ್ತೀವಿ, ನಾವು ಡಿಜೆ ಕುಣಿತೀವಿ. ಹನ್ನೊಂದನೇ ವರ್ಷ ಅದೇ ಏನಾರ ನಮ್ಮ ಮನೆಯಾಗ ಯಾರ ಒಬ್ಬ ಹಾರ್ಟ್ ಪೇಷಂಟ್ ಇದ್ದ ಅಂದ್ರೆ ನಮಗದು ಕರ್ಕಶ ಅನ್ಸ್ಲಿಕ್ಕೆ ಶುರು ಮಾಡ್ತೈತಿ. ಯಾವಾಗ ನಮಗೇನಾರ ಅದು ಹಾರ್ಮ್ ಮಾಡ್ತಿತ್ತು ಅಂದ್ರೆ. ಹೀಗಾಗಿ ಆ ಹಾದಿಗುಂಟ ಹೋಗ್ಬೇಕಾರ ಅಲ್ಲಿ ನಮ್ಮ ಅಕ್ಕ ತಂಗಿಯರ್ ಇರ್ತಾರ, ಅಣ್ಣ ತಮ್ಮರು ಇರ್ತಾರ, ಯಾರಿಗೋ ಒಂದು ಹೆಲ್ತ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಸೊ ಹೀಗಾಗಿ ನಾವು ನಮ್ಮ ಮಂಡಳಿದ ಬಗ್ಗೆ ವಿಚಾರ ಮಾಡೋದ್ರ ಜೊತೆಗೆ ನಮ್ಮ ಸುತ್ತಮುತ್ತಲಿನ ಪರಿಸರ, ನಮ್ಮ ವಿಲೇಜ್, ನಮ್ಮ ಊರು ಏನಿದೆ ಅಲ್ಲ, ಅದ್ರದ್ದೆಲ್ಲರದು ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ತಗೊಂಡು ಅರಿತುಕೊಂಡು ಎಷ್ಟು ಸೌಂಡ್ ಇಟ್ಕೋಬೇಕು ಅಷ್ಟು ಸೌಂಡ್ ಇಟ್ಕೊಂಡು ನೀವು ನಿಮ್ಮ ಮೈಕನ್ನು ಬಳಸ್ಬೇಕು.
ಮೈಕ್ ಬಳಸಲಿಕ್ಕೆ ಅವಕಾಶ ಒಂದು.
ತಾಲೂಕಿನಲ್ಲಿ ಗಣಪತಿ ಮತ್ತು ಈದ್ ಮಿಲಾದ್ ಶಾಂತಿ ಸಭೆಯನ್ನು ಕರೆಯಲಾಗಿದೆ. ಈ ಸಭೆಯಲ್ಲಿ ಪಾಲ್ಗೊಂಡು ಯಾವ ರೀತಿಯಾಗಿ ಕಾರ್ಯಕ್ರಮಗಳನ್ನು ಮಾಡಬೇಕು, ಯಾವ ನಿಯಮಗಳನ್ನು ಅಳವಡಿಸಿಕೊಂಡು ಪಾಲಿಸಿಕೊಂಡು ಹೋಗಬೇಕು ಅನ್ನೋದನ್ನು ಪಿ ಎಸ್ ಐ ಅವರು ಸವಿಸ್ತೃತವಾಗಿ ಚರ್ಚೆಯನ್ನು ಮಾಡಿದ್ದಾರೆ ಮತ್ತು ತಮಗೆ ತಿಳಿಸಿಕೊಟ್ಟಿದ್ದಾರೆ. ಇವು ಎರಡು ಹಬ್ಬಗಳು ಕೂಡಿ ಬರೋದ್ರಿಂದ ನಾವೆಲ್ಲರೂ ಕೂಡ ಸಹೃದಯವಂತರು, ಒಬ್ರಿಗೊಬ್ರು ಪ್ರತಿಸ್ಪಂದಿಸ್ತಕ್ಕಂಥವ್ರು ಮತ್ತು ಶ್ರಮಜೀವಿಗಳು ಮತ್ತು ಪ್ರೀತಿಯಿಂದ ಬದುಕ್ತಕ್ಕಂಥವ್ರು, ಸಾಮರಸ್ಯದಿಂದ ಬದುಕ್ತಕ್ಕಂಥವ್ರು. ಹಾಗಾಗಿ ಈ ಎರಡೂ ಹಬ್ಬಗಳನ್ನ ಎಲ್ಲರೂ ಕೂಡ್ಕೊಂಡು ಅತಿ ವಿಜೃಂಭಣೆಯಿಂದ ಶಾಂತಿಯುತವಾಗಿ ಆಚರಿಸಬೇಕಾಗಿರ್ತಕ್ಕಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗಾಗಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ, ಮಾನ್ಯ ಉಚ್ಚ ನ್ಯಾಯಾಲಯ ಹಾಗೂ ಸರ್ಕಾರದ ನಿರ್ದೇಶನಗಳು, ಆದೇಶಗಳು ಏನದಾವ ಅವೆಲ್ಲವನ್ನು ಕಡ್ಡಾಯವಾಗಿ ಪಾಲಿಸಿಕೊಂಡು ಆಚರಣೆ ಮಾಡಬೇಕು. ಹಾಗಾಗಿ ಯಾವುದಾದರೂ ಒಂದು ವಿಚಾರ ಬಂದಾಗ ಅದನ್ನ ತಾವೆಲ್ಲರೂ ಕೂಡಿಕೊಂಡು ಚರ್ಚೆ ಮಾಡಿ ಸಂಬಂಧಪಟ್ಟ ಇಲಾಖೆ ಜೊತೆಗೆ ಮಾತನಾಡಿಕೊಂಡು ಬಗೆಹರಿಸ್ಕೋಬೇಕು. ಯಾವುದೇ ಕಾನೂನನ್ನ ತಮ್ಮ ಕೈಗೆ ತೆಗೆದುಕೊಳ್ಳಬಾರದು. ಹಾಗಾಗಿ ಮತ್ತೊಂದು ಸಾರಿ ತಮ್ಮೆಲ್ಲರಿಗೂ ಹೇಳ್ತೀನಿ, ಕಾಗವಾಡ ತಾಲೂಕಿನಲ್ಲಿ ಎಲ್ಲ ಗಣೇಶ ಗಣೇಶೋತ್ಸವ ಮತ್ತು ಈದ್ ಮಿಲಾದ್ ಹಬ್ಬವನ್ನ ಅತ್ಯಂತ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಸಾಮರಸ್ಯದಿಂದ ಎಲ್ಲರೂ ನಾವು ಆಚರಿಸ್ತಾ ಯಶಸ್ವಿಯನ್ನಾಗಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು.
ಪ್ರತಿ ವರ್ಷನೂ ಕೂಡ ನಮ್ಮ ವಿಶೇಷವಾಗಿ ಕಾಗವಾಡ ತಾಲೂಕದ ಮಾತ್ರ ಮಾತಾಡ್ತಾ ಇದ್ದೇನೆ ಸರ್ ನಾನು. ಎಲ್ಲಿಯೂ ಕೂಡ ಅಹಿತಕರ ಘಟನೆ ಆಗಿಲ್ಲ. ಪೊಲೀಸ್ ಇಲಾಖೆ ಸಹಕಾರ ಸಹಯೋಗ ಬಹಳ ದೊಡ್ಡದೈತಿ ನಿಮ್ಮದ್ರಿ. ಪ್ರತಿ ವರ್ಷನೂ ನೀವು ನಮಗೆ ಬಹಳಷ್ಟ ಗಣೇಶ ಚತುರ್ಥಿ ಯಾವ ರೀತಿ ಮಾಡ್ಬೇಕಂದಿದ್ದೀವಿ ಅದಕ್ಕೆಲ್ಲ ಕೂಡ ನೀವು ಪ್ರೋತ್ಸಾಹವನ್ನು ಕೊಡ್ತಾ ಬಂದಿದ್ದೀರಿ ನಮಗೆ. ಆದ್ರೆ ಕೆಲವೊಂದು ವಿಷಯದಾಗ ಹೆಂಗೈತಂದ್ರಿ, ಒಂದ್ ಕಡೆ ಸರ್ ಡಾಲ್ಬಿ ಹಚ್ತಾರ್ರಿ, ಒಂದ್ ಕಡೆ ಡಾಲ್ಬಿಗೆ ಪರ್ಮಿಷನ್ ಕೊಡಂಗಿಲ್ಲ. ನಮ್ಮೂರಾಗ ರೀ, ಶಿರಗುಪ್ಪಿ ನಮ್ಮೂರ್ರಿ, ಅಲ್ಲೇ ಸೈಡ್ಕ್ ರೀ ಇಂಗ್ಳ್ಯಾಗ ಹಚ್ತಾರ್ರಿ, ಗೌಟನ್ದಾಗ ಡಾಲ್ಬಿ ಹಚ್ತಾರ್ರಿ, ನಮ್ಮೂರಾಗ ಡಾಲ್ಬಿ ಇರಂಗಿಲ್ಲ ರೀ. ಅಂದ್ರೆ ಪ್ರತಿ ವರ್ಷ ನಾವು ಡಾಲ್ಬಿ ಹಚ್ಚಿದೇವ್ರಿ. ಈ ಒಂದ ವರ್ಷ ನಮಗೆ ಡಾಲ್ಬಿ ಪರ್ಮಿಷನ್ ಸಿಕ್ಕಿಲ್ರಿ. ಹೋದ ವರ್ಷ ಹಚ್ಚಿದ್ರಿ, ಅರ್ಧಾಕ ಬಂದು ಮೇಡಮ್ ಹಿಡಿದ್ರ ನಮಗ್ರಿ. ಎಸ್ ಪಿ ಸಾಹೇಬ್ರು ಒಬ್ರ ಅಲ್ರಿ ಸರ, ಜಿಲ್ಲಾಕ್ಕೆ ಎಸ್ ಪಿ ಸಾಹೇಬ್ರು ಒಬ್ರ ರೀ, ನಮ್ಮ ಅಥಣಿ ವಿಭಾಗಕ್ಕೆ ಡಿ ಎಸ್ ಪಿ ಸಾಹೇಬ್ರು ಒಬ್ರ ರೀ. ಅಥಣ್ಯಾಗ ಡಾಲ್ಬಿ ಹಚ್ತಾರ್ರಿ, ಅಲ್ಲಿ ಶಾಸಕರು ಹೇಳ್ರಿ ಅಂತ ಹೇಳ್ತಾರೆ, ಅಲ್ಲಿ ಡಾಲ್ಬಿ ಹಚ್ತಾರ್ರಿ. ಇಲ್ಲಿ ಶಾಸಕರು ಹೇಳ್ರಿ, ಇಲ್ಲಿ ಪರ್ಮಿಷನ್ ಕೊಡಂಗಿಲ್ಲ ಸರ್. ಮತ್ತ ನಾವು ಇಲ್ಲಿವರೆಗೂ ಪೊಲೀಸ್ ಇಲಾಖೆ ಜೊತೆಗೆ ಬಹಳಷ್ಟು ಸಹಕಾರದಿಂದನ ಎಲ್ಲ ಕಾರ್ಯಕ್ರಮಗಳು ಮಾಡ್ಕೋತ ಬಂದಿದ್ದೇವ್ರಿ. ದಯವಿಟ್ಟು ವಿನಂತಿ ಐತೆ, ಏನೈತಂದ್ರಿ, ನೀವು ಕೊಡಂಗಿಲ್ಲ ಬೆಳಗಾವಿ ಜಿಲ್ಲಾದಾಗ ಎಲ್ಲೂ ಕೊಡಬೇಡ್ರಿ.
ಕೊಟ್ರಿ ಬೆಳಗಾವಿ ಜಿಲ್ಲೆಗೆ ಎಲ್ಲ ಕಡೆ ಕೊಡ್ರಿ ಸರ್. ಮತ್ತ ನಿಮ್ಮ ಸಹಾಯ ಸಹಕಾರದೊಂದಿಗೆನ ಕಾರ್ಯಕ್ರಮ ಮಾಡ್ತೇವೆ ನಾವು, ನಿಮ್ಮನ್ನ ಬಿಟ್ಟು ಎಲ್ಲಿಯೂ ಇಲ್ಲ ಸರ್. ನಿಮ್ಮ ಆದೇಶ ಏನೈತಿ, ನಿಮ್ಮ ಆದೇಶ ಪ್ರಕಾರನ ಮಾಡ್ತೀವಿ. ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಿ ಅಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ಎಷ್ಟು ಬೇಸ್ ಕೊಡ್ರಿ, ಎಷ್ಟು ಟಾಪ್ ಕೊಡ್ರಿ, ಅಟ್ಟ ಟಾಪ್ ಅಟ್ಟ ಬೇಸ ಅಟ್ಟ ಸೌಂಡ್ ಇಟ್ಟು ಆ ಟೈಮ್ದ ಒಳಗಡೆ ಮುಗಿಸ್ಕೊಡ್ತಕ್ಕಂಥದ್ದು ಕಾಯ ವಾಚ ಮನಸ್ಸ ನಾವು ಕೆಲಸ ನಿಮ್ಮ ಜೊತೆಗೆ ನಾವು ಪೊಲೀಸ್ ಇಲಾಖೆಗೆ ಸಹಕಾರದೊಂದಿಗೆನ ಮಾಡ್ತೀವಿ. ಎಲ್ಲಿಯೂ ನಮ್ಮ ಕಡೆ ದ್ವಂದ್ವ ಆಯ್ತಂದ್ರೆ ಮುಂದಿನ ಸಲ ನೀವು ನಮಗೆ ಎಲ್ಲೂ ಯಾವ್ಯಾವ ಮಂಡಳಗಳು ನಿಮ್ಮ ಕಡೆ ಮುನ್ನೂರ ಐವತ್ತೈದು ಮಂಡಳಗಳು ಅದಾವ್ರಿ, ಮುನ್ನೂರ ಐವತ್ತೈದು ಮಂಡಳಗಳ ಹೆಸರು ನಿಮ್ಮ ಕಡೆ ಅದಾವ್ರಿ. ಹತ್ತತ್ತು ಜನರ ಸದಸ್ಯರ ನಂಬರು ತಗೊಳ್ತಾ ಇದ್ದೀರಿ, ಹೆಸರು ತಗೊಳ್ತಾ ಇದ್ದೀರಿ ನೀವು. ಅದನ್ನ ಬ್ಲ್ಯಾಕ್ ಲಿಸ್ಟ್ದಾಗ ಹೋಗದ ಬಿಡ್ರಿ ಸರ್. ಯಾರು ನಿಮ್ಮ ಮಾತು ಕೇಳಂಗಿಲ್ಲ ಅವ್ರು ಬ್ಲ್ಯಾಕ್ ಲಿಸ್ಟ್ದಾಗ ಹೋಗಿರಿ. ಆದ್ರೆ ಪರ್ಮಿಷನ್ ಕೊಡತ್ನಾಗ ತಾರತಮ್ಯ ಆಗಬಾರ್ದ್ರಿ. ಹತ್ತನೇ ಒಳಗಡೆ ಸೌಂಡ್ ಹಚ್ತಾರ ಸರ್, ಕಾಗವಾಡದಾಗ ಇರಂಗಿಲ್ರಿ. ನಾವ ಮಹಾರಾಷ್ಟ್ರ ಇಲ್ಲ ಸರ್, ನಾವ ಸ್ವಲ್ಪ ಹೆಂಗೈತಂದ್ರಿ ಮರಾಠಿ ನಮ್ಮಲ್ಲಿ ಹೆಚ್ಚು ಸಂಪರ್ಕ ಇರೋದ್ರಿಂದ ಗಣೇಶ ಚತುರ್ಥಿ ಮಹಾರಾಷ್ಟ್ರದಾಗ ಸ್ವಲ್ಪ ಹೆಚ್ಚೈತಿ, ಅದರ ಪ್ರಭಾವ ನಮ್ಮಲ್ಲಿ ಐತ್ರಿ. ಮತ್ತೆ ಈಗಾಗಲೇ ಏನಾಗ್ಯದ, ಮಾನ್ಯ ಪಿ ಎಸ್ ಐ ಸಾಹೇಬ್ರು ಹೇಳ್ದಂಗ ನಾವು ಆಲ್ರೆಡಿ ಪರ್ಮಿಷನ್ ಸರ್ ಏನ್ ಮಾಡೇವಿ ಅಂದ್ರೆ ಕೆಲವೊಂದಿಷ್ಟು ಅಮೌಂಟ್ ನಾವು ಕೊಟ್ಟೇವು ಸರ್. ಈಗ ಡಾಲ್ಬಿದವ್ರಿಗೆ ಪ್ರತಿ ವರ್ಷನೂ ಕೊಟ್ಟಿದ್ದೇವೆ ಸರ್, ಹೋದ ವರ್ಷನೂ ಕೊಟ್ಟಿದ್ದೀವಿ ನಾವು, ಹೋದ ವರ್ಷನೂ ಹಚ್ಚಿದೇವ್ರಿ, ಹೋದ ವರ್ಷನೂ ಹಚ್ಚಿದೇವ್ರಿ ನಾವು ಡಾಲ್ಬಿ. ಹೋದ ವರ್ಷ ಮೇಡಮ್ ಬೇಡ ಅಂದ್ರೂ ಕೂಡ ಮೇಡಮ್ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಹಚ್ಚಿದೇವ್ರಿ. ಮೇಡಮು ಸಹಕಾರ ಮಾಡ್ರಿ ನಮಗ್ರಿ. ಆದ್ರೆ ನಮ್ಮಲ್ಲೇ ಕೆಲವೊಂದಿಷ್ಟು ದ್ವಂದ್ವ ಅದಕ್ಕೆ ಮೇಡಮ್ ಬಂದ್ರಲ್ರಿ. ಅದಕ್ಕೆ ವಿಶೇಷವಾಗಿ ಏನೈತಂದ್ರೆ ನೀವು ಜಿಲ್ಲೆ ಜಿಲ್ಲಾದ್ಯಂತ ಅಥವಾ ನಮ್ಮ ರಾಜ್ಯದಾಗ ಎಲ್ಲೂ ಹಚ್ಚಂಗಿಲ್ಲ ಅಂದ್ರೆ ಯಾಕೆ ಏನಾಗ್ತದೆ ಸರ್, ನಮಗೆ ಮಲತಾಯಿ ಧೋರಣೆ ಆಗ್ತಾ ಇದ್ದಾರೆ. ನಮ್ಮ ಕಾಗವಾಡ ತಾಲೂಕಕ್ಕ ಮಲತಾಯಿ ಧೋರಣೆ ಆಗ್ತಾ ಇದ್ದಾರೆ. ಒಂದ್ ಕಡೆ ಕೊಡ್ತೀರಿ, ಒಂದ್ ಕಡೆ ಕೊಡಂಗಿಲ್ಲ. ಅದಕ್ಕೆ ಮೊನ್ನೆ ಡಿ ಎಸ್ ಪಿ ಸಾಹೇಬ್ರಲ್ಲಿ ವಿನಂತಿ ಏನೈತೆ ಅಂತ ಹೇಳಿದ್ರೆ ಸರ್, ತಮ್ಮ ವಿಭಾಗದಾಗ ತಮ್ಮ ನೇತೃತ್ವ ಒಳಗಡೆ ತಾವು ಏನು ಹೇಳ್ತೀರಿ ಕಿವಿ ಮಾತು, ಅದಕ್ಕೆ ನಾವು ಬದ್ಧದೇವ್ರಿ. ನಿಮ್ಮ ವ್ಯಾಪ್ತಿ ಒಳಗಡೆ ಎಲ್ಲಿ ಕೊಡ್ತಿರಲ್ಲ ಅದೇ ರೀತಿ ರೂಲ್ಸ್ ಇಟ್ಕೊಂಡು ನಮಗೂ ಕೊಡ್ರಿ ಅಂತ ಹೇಳಿ ವಿನಂತಿ ಮಾಡ್ತೇನೆ ಸರ್. ಮತ್ತೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ನಾವು ಗಣಪತಿಗಳನ್ನ ಮ್ಯಾಕ್ಸಿಮಮ್ ಏನೈತಿ ಸಲ ಹೊಳೆಯಾಗ ನಮ್ಮ ಕೃಷ್ಣಾ ನದಿ ಬಿಡ್ತೀವಿ. ಕೃಷ್ಣಾ ನದಿಗೆ ಆಗಲ್ಲ ಅಂದ್ರೆ ಕೆಲವೊಂದಿಟ್ಟು ನಾವು ಸಾರ್ವಜನಿಕ ಹೊಂಡಗಳು ಮಾಡ್ಕೊಂಡಿದ್ದೀವಿ. ಹೊಂಡದಾಗ ಸರ್ ನಾವು ಪ್ರತಿ ವರ್ಷದಂತೆ ಗಣೇಶ್ ವಿಸರ್ಜನೆ ಮಾಡ್ತೀವಿ. ಎಲ್ಲಿಯೂ ನಮ್ಮಲ್ಲೇ ಇಟ್ ಇಟ್ಟು ವರ್ಷ ಕುಣಿಸ್ಕೊತ ಬಂದ್ರು ಎಲ್ಲಿಯೂ ನಮ್ಮ ವಿಶೇಷವಾಗಿ ನಮ್ಮ ಕಾಗವಾಡ ತಾಲೂಕಾದಾಗ ಎಲ್ಲೂ ಅಹಿತಕರ ಘಟನೆ ಆಗಿಲ್ಲ ಸರ್. ಮುಂದೂ ಆಗಕ್ ನಾವು ಬಿಡಂಗಿಲ್ಲ. ಆ ರೀತಿ ಯಾರಾದ್ರೂ ಮಾಡ್ತಿದ್ರು ಅಂದ್ರೆ ಅವ್ರಿಗೂ ನಾವು ಹೇಳ್ತೇವೆ ಸರ್, ಈ ರೀತಿ ನೀವು ಮಾಡಬೇಡ್ರಿ ಅಂತಕ್ಕಂಥದ್ದನ್ನ. ಹೆಚ್ಚಿಗೆ ಮಾತಾಡಂಗಿಲ್ಲ ಸರ್, ಲಾಸ್ಟ್ ಒಂದು ಮಾತು ಮಾತಾಡ್ತೇನೆ ರೀ. ಇಲ್ಲಿ ಮುಸಲ್ಮಾನ್ ಬಾಂಧವರು ಅದಾರು, ಹಿಂದೂ ಬಾಂಧವರು ಅದಾರ ಈಗ ಕಾರ್ಯಕ್ರಮದಾಗ. ಎಲ್ಲೂ ನಮ್ಮಲ್ಲೇ ವಿಶೇಷವಾಗಿ ಅವರು ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿಲ್ಲ, ನಾವು ಅವ್ರ ಭಾವನೆ ಅವರ ಧಾರ್ಮಿಕ ಭಾವನೆಗಳಿಗೆ ನಾವು ಧಕ್ಕೆ ತಂದಿಲ್ಲ. ಇವರು ಸೌಹಾರ್ದಯುತವಾಗಿರ್ತಕ್ಕಂಥದ್ದು ವಿಷಯದಲ್ಲಿ ಅವರ ಹಬ್ಬ ಆಚರಣೆಗಳನ್ನ ಅವ್ರ ಪ್ರಕಾರ ಮಾಡ್ತಾರೆ, ನಾವು ನಮ್ಮ ಪ್ರಕಾರ ಮಾಡ್ತೀವಿ ಸರ್. ಅದಕ್ಕೆ ವಿಶೇಷವಾಗಿರ್ತಕ್ಕಂಥದ್ದು ಒಂದು ವಿನಂತಿ ನಿಮ್ಮಲ್ಲಿದೆ. ನಿಮ್ಮ ವಿಭಾಗ ವ್ಯಾಪ್ತಿಯಲ್ಲಿ ಮಾನ್ಯ ಡಿ ಎಸ್ ಪಿ ಸಾಹೇಬರಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಳಜಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ನಿಮ್ಮ ವಿಭಾಗ ವ್ಯಾಪ್ತಿ ಅಥಣಿ ವಿಭಾಗ ವ್ಯಾಪ್ತಿಯಲ್ಲಿ ಏನು ಕೊಡ್ತೀರಿ ಆ ರೀತಿ ನಮಗೂ ನೀವು ತಾರತಮ್ಯ ಮಾಡ್ಲಾರ್ದ ಮುಕ್ತ ಮನಸ್ಸಿನಿಂದ ಕಳಕಳಿ ವಿನಂತಿ ಐತಿ ಸರ್, ತಾವು ಕೊಡ್ತೀರಿ ಅಂತಕ್ಕಂಥ ವಿನಂತಿಯೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ಸರ್. ಧನ್ಯವಾದಗಳು.
ಆ, ವಿದ್ಯುತ್ ತಾತ್ಕಾಲಿಕ ಪರ್ಮಿಷನ್ ತಗೊಳ್ಳೇಬೇಕು. ಯಾಕಂದ್ರೆ ಈಗ ಸರ್ ನಮ್ಮ ಮಾನ್ಯ ಪಿ ಎಸ್ ಐ ಸಾಹೇಬ್ರಿಗೆ ಹೇಳಿದಾಗ ಬೆಳಗಾವ್ದಾಗ ಆಗಿರೋದು ಒಂದು ತೊಂದರೆ ಹೇಳಿದ್ರು ಅವ್ರಿಗೆ, ಹೌದ್ರಿ? ಅಂಥದ ಈಗ ನಮ್ಮಲ್ಲಿ ಯಾವಾಗಲೂ ಆಗಿಲ್ಲ, ಬಟ್ ಮುಂದೆ ಆಗೋದು ಬೇಡ, ಕರೆಕ್ಟಾ? ಅದಕ್ಕೆ ಎಲ್ಲರೂ ಟೆಂಪರರಿ ಸ್ಯಾಂಕ್ಷನ್ ತಗೊಂಡು ಹಾಂ ಫೀಸ್ ಏನು ಅಟ್ಲೀಸ್ಟ್ ಮಂಡಳಿ ವತಿಯಿಂದ ಒಂದು ಪಾಂಪ್ಲೆಟ್ ಮಾಡಿಸಿರ್ತಾರೆ. ಆ ಪಾಂಪ್ಲೆಟ್ ನಮ್ಗೊಂದು ಕಾಪಿ ಕೊಟ್ರೆ ಪಂಚಾಯತಿಯಿಂದ ಒಂದು ಲೆಟರ್ ಕೊಡ್ತಾರೆ. ಆ ಲೆಟರ್ದಿಂದ ನಾವು ಸ್ಯಾಂಕ್ಷನ್ ಮಾಡಿಕೊಡ್ತೀವಿ. ಯಾಕಂದ್ರೆ ಟೆಂಪರವರಿದು ವಾರಕ್ಕೆ ವಾರಕ್ಕೆ ಬಿಲ್ ಇರ್ತದೆ, ಕರೆಕ್ಟಾ? ಇಲ್ಲಿ ಫಾರ್ಮಾಲಿಟಿ ಪ್ರಕಾರ ಐತಿ ಅಷ್ಟು.
ಹಂಡ್ರೆಡ್ ಪರ್ಸೆಂಟ್ ಸೀಸ್ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ಯಾರು ಬುಕ್ ಮಾಡಕ್ ಹೋಗ್ಬೇಡ್ರಿ, ಅಡ್ವಾನ್ಸ್ ಕೊಡಕ್ ಹೋಗ್ಬೇಡ್ರಿ. ಈ ನೃತ್ಯ ಅಥವಾ ಈ ಬ್ಯಾಂಜೋದವ್ರಿಗೆ ಅಥವಾ ಯಾವ್ದಾದ್ರು ಡೊಳ್ಳು ಕುಣಿತ ಇಂಥವ್ ಏನಾದ್ರು ಹೇಳ್ತಿದ್ರೆ ಅದಕ್ಕೆ ನಮ್ದು ಸಂಪೂರ್ಣ ಸಹಕಾರ ಇದೆ. ಅದ್ರ ನೀವು ಬುಕ್ ಮಾಡ್ಕೋಬಹುದು. ಅದ್ರ ಬುಕ್ ಮಾಡಕ್ ನಮ್ದೇನು ಅಭ್ಯಂತರ ಇರೋದಿಲ್ಲ. ಅದಕ್ಕೆಲ್ಲ ಸಾರ್ವಜನಿಕರು ಮ್ಯಾಕ್ಸಿಮಮ್ ತಾವು ಕ್ವಶನ್ ಕೇಳೋದು ಡಿಜೆದಾಗ ಕೇಳ್ತೀರಿ. ಡಿಜೆಕ್ ನಮ್ಮಲ್ಲಿ ಯಾವುದೂ ಅವಕಾಶ ಇಲ್ಲ, ನಾವಂತರೂ ಕೊಡಲ್ಲ. ಈ ಸರ್ಕಾರ ನೀಡಿರುವಂತ ಸಲಹೆ ಗಣೇಶ್ ಹಬ್ಬದ ಕುರಿತು ಪೂರ್ವಭಾವಿ ಮತ್ತು ಶಾಂತಿ ಸಭೆ. ಅಂದ್ರೆ ಈಗ ನಾವೇನ್ ಗಣೇಶ ಸ್ಥಾಪನೆ ಮಾಡ್ತೀವಲ್ಲ, ಅದಕ್ಕಿಂತ ಮುಂಚಿತವಾಗಿ ಕಾಗವಾಡ ತಾಲೂಕಿನ ಎಲ್ಲ ಗ್ರಾಮಸ್ಥರಿಂದ ಒಂದು ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಂಡಿದ್ವಿ. ಈ ಸಭೆಗೆ ಅಧ್ಯಕ್ಷತೆಯ ಸ್ಥಾನವನ್ನು ಅಲಂಕರಿಸಿರುವಂತಹ ತಮಗೆ ಹೇಳ್ತೀನಿ, ಆದೇಶವನ್ನು ಪಾಲನೆ ಮಾಡಿಕೊಂಡು ನಾವೆಲ್ಲ ಈಗ ಮುಂದೆ ಬರ್ತಕ್ಕಂಥ ಗಣೇಶ ಹಬ್ಬವನ್ನ ಶಾಂತ ರೀತಿಯಿಂದ ಸುವ್ಯವಸ್ಥಿತವಾಗಿ ಮತ್ತು ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮೊದಲಿಗೆ ನಮ್ಮ ಕಾಗವಾಡ ಪೊಲೀಸ್ ಠಾಣಾ ಹದ್ದಿಯಲ್ಲಿ ಒಟ್ಟು ಎಲ್ಲ ಹಳ್ಳಿಗಳಲ್ಲಿ ಕಾಗವಾಡ ಹಿಡ್ಕೊಂಡು ನಮ್ದು ಇಪ್ಪತ್ತೆರಡು ಗ್ರಾಮಗಳೇನು ಬರ್ತಾವಲ್ಲ, ಎಲ್ಲ ಗ್ರಾಮಗಳು ಕೂಡಿ ಮುನ್ನೂರ ಐವತ್ತೈದು ಗಣೇಶ ಸ್ಥಾಪನೆ ಆಗ್ತಾ ಇದ್ದಾವೆ. ಈಗ ನಮಗೆ ಬಂದಿರತಕ್ಕಂಥ ಮಾಹಿತಿ, ನಾವು ಕಲೆಕ್ಟ್ ಮಾಡಿರ್ತಕ್ಕಂಥ ಮಾಹಿತಿಯ ಪ್ರಕಾರ ಮುನ್ನೂರ ಐವತ್ತೈದು ಗಣೇಶ ಇದೆ. ನಮಗೆ ಐದನೇ ದಿನ, ಏಳನೇ ದಿನ, ಒಂಬತ್ತು, ಹನ್ನೊಂದು, ಹದಿಮೂರು, ಹದಿನೈದು ಈ ತರ ಹೋಗ್ತಾ ಇರ್ತವೆ. ಐದನೇ ದಿನಕ್ಕೆ ಐವತ್ತೊಂಬತ್ತು ಗಣೇಶ ಇದೆ, ಆರನೇ ದಿನಕ್ಕೆ ಹತ್ತು ಗಣೇಶ ಇದೆ, ಏಳನೇ ದಿನಕ್ಕೆ ನಮಗೆ ನೂರ ಐವತ್ತೊಂಬತ್ತು ಗಣೇಶ ಇದೆ, ಆಮೇಲೆ ಆರನೇ ದಿನಕ್ಕೆ ಹದಿನೈದು ಗಣೇಶ, ಓ ಎಂಟನೇ ದಿನಕ್ಕೆ ಹದಿನೈದು ಗಣೇಶ, ಒಂಬತ್ತನೇ ದಿನಕ್ಕೆ ಮತ್ತೆ ಅರವತ್ತೊಂಬತ್ತು ಗಣೇಶ ಇದೆ. ಈ ಪ್ರಕಾರ ಗಣೇಶ ವಿಸರ್ಜನೆ ಮಾಡ್ತೀವಿ ಅಂತ ತಾವೇ ಮಾಹಿತಿಯನ್ನ ಕೊಟ್ಟಿದ್ದೀರಿ. ಆ ಮಾಹಿತಿ ಪ್ರಕಾರ ನಾವು ತಮ್ಮ ಕಡೆದಿಂದ ತಗೊಂಡಿದ್ವಿ. ಮತ್ತೇನಾದ್ರು ಬದಲಾವಣೆ ಇದ್ರೂ ಕೂಡ ನೀವು ಸ್ಥಾಪನೆ ಮಾಡೋಕ್ಕಿಂತ ಮುಂಚೆನೆ ನಮಗೆ ತಿಳಿಸ್ಬೇಕು. ಇಲ್ಲ ಸರ್, ನಾವು ಐದನೇ ದಿನಕ್ಕೆ ಹೋಗತ್ತೆ ಅಂತ ಕೊಟ್ಟಿದ್ವಿ, ಅದು ನಾವು ಏಳನೇ ದಿನಕ್ಕೆ ವಿಸರ್ಜನೆ ಮಾಡ್ತಾ ಇದ್ದೀವಿ, ಅಥವಾ ಏಳನೇ ದಿನಕ್ಕೆ ಹೋಗತ್ತೆ ಅಂತ ಕೊಟ್ಟಿದ್ವಿ, ಅದನ್ನ ಐದನೇ ದಿನಕ್ಕೆ ವಿಸರ್ಜನೆ ಮಾಡ್ತಾ ಇದ್ದೀವಿ ಅಂತ ಅದನ್ನ ತಿಳಿಸಿದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಬಂದೋಬಸ್ತನ್ನ ಯೋಜನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇದರ ಜೊತೆಗೆ ಪರ್ಮಿಷನ್ಗೆ ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನ ಮಾಡ್ತಾ ಇದೀವಿ. ನಮ್ಮ ಪೊಲೀಸ್ ಠಾಣೆಯಲ್ಲಿ ತಾವು ಯಾರು ಊರವ್ರು ಇರ್ತಿರಲ್ಲ, ತಮ್ಮ ಪಂಚಾಯತಿಯಿಂದ ಒಂದು ಪರ್ಮಿಷನ್ ತಗೊಂಡ್ಬಂದು ನೆಕ್ಸ್ಟ್ ಕೆ ಇ ಬಿ ಅವ್ರದ್ದು ನಮ್ಮದು ಮತ್ತೆ ಸ್ಪೀಕರ್ ಪರ್ಮಿಷನ್ ಅನ್ನ ನಮ್ಮ ಠಾಣೆಯಲ್ಲೇ ಕೊಡ್ತೀವಿ. ಅದಕ್ಕೆ ಸಂಬಂಧಪಟ್ಟದ ಡಾಕ್ಯುಮೆಂಟ್ಸ್ ಏನಿರ್ತಾವ ತಾವು ಕೊಟ್ಟು, ಆಮೇಲೆ ಸ್ಪೀಕರ್ ಚಲನ್ ಏನ್ ತುಂಬೋದಿರತ್ತೆ ಅದನ್ನ ಕಟ್ಕೊಂಡ್ ಬಂದ್ರೆ ಸ್ಪೀಕರ್ ಪರ್ಮಿಷನ್ ಕೂಡ ನಾವು ಠಾಣೆಯಲ್ಲೇ ಕೊಡ್ತೀವಿ. ಅದಕ್ಕೆ ಪರ್ಮಿಷನ್ ಅನ್ನ ನಾವು ಇಪ್ಪತ್ತನೇ ತಾರೀಕು ಅಥವಾ ಇಪ್ಪತ್ತೊಂದನೇ ತಾರೀಕಿಂದ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೆ ತಾವು ಬಂದು ಎಲ್ಲರೂ ಕೂಡ ಆ ಪರ್ಮಿಷನ್ ಅನ್ನು ಕಡ್ಡಾಯವಾಗಿ ತಗೊಳ್ರಿ. ಮುಂದೆ ಆಗ್ತಕ್ಕಂಥ ಅನಾಹುತ ಏನೇ ಇದ್ರೂ ಕೂಡ ಗೊತ್ತಾಗತ್ತೆ. ಮತ್ತೆ ಈ ಸಾರಿ ನಾವು ಒಂದು ಕಂಡೀಷನ್ ಏನು, ಪರ್ಮಿಷನ್ ಬರ್ಬೇಕಾದ್ರೆ ಒಂದು ಗಣೇಶ್ ಮಂಡಳಿ ವತಿಯಿಂದ ಕೇವಲ ಒಬ್ಬರೇ ಪರ್ಸನ್ ಬರ್ತಕ್ಕದ್ದಲ್ಲ, ಹತ್ತು ಮಿನಿಮಮ್ ಹತ್ತು ಜನರದ ಹೆಸರು, ಅವ್ರ ಫೋನ್ ನಂಬರು, ಅವ್ರ ಸೈನ್ ಇರ್ಬೇಕು ನಮ್ಗೆ. ಒಂದು ಗಣೇಶ ಮಂಡಳ ಸ್ಥಾಪನೆ ಮಾಡ್ತಾ ಇದ್ದೀರಿ ಅಂದ್ರೆ ಅಲ್ಲಿ ಹತ್ತು ಯುವಕರು, ಅವ್ರದ್ದು ಹತ್ತು ಫೋನ್ ನಂಬರು ಮತ್ತೆ ಒಂದು ಸೈನ್ ವೈಟ್ ಪೇಜ್ ಮೇಲೆ ಕೊಡ್ಬೇಕು. ಅದು ಕಡ್ಡಾಯವಾಗಿರತ್ತೆ. ಮತ್ತೆ ಯಾವುದೇ ಗಣೇಶವನ್ನು ಸ್ಥಾಪನೆ ಮಾಡ್ಬೇಕಾದ್ರೆ ಯಾವುದು ದಾರಿಗೆ ಅಡೆತಡೆ ಆಗ್ಬಾರ್ದು. ತಾವು ಹಾಕ್ತ ಹಾಕ್ತಿರ್ತಕ್ಕಂಥ ಪೆಂಡಲ್ ಇದೆಯಲ್ಲ, ಅಡೆತಡೆ ಆಗ್ಬಾರ್ದು. ಈಗಂದ್ರೆ ಏಳು ದಿನ, ಒಂಬತ್ತು ದಿನ, ಹದಿನೈದು ದಿನ ಕೂಡಿಸ್ತಿರ್ತೀವಿ. ಏನೋ ಒಂದ್ ದಿನ ಅದು ಆದ್ರೆ ಏನ್ ತೊಂದರೆ ಆಗಲ್ಲ. ಹದಿನೈದು ದಿನದ ಗಟ್ಟಲೆ ಇರೋದ್ರಿಂದ ತಾವು ಏನೇ ಇದ್ರೂ ಕೂಡ ಅದ್ರ ಬಗ್ಗೆ ನಮಗೆ ತಿಳಿಸ್ಬೇಕು ಮುಂಚಿತವಾಗಿ. ಆಮೇಲೆ ದಾರಿ ಕಂಪ್ಲೀಟ್ ಆಗಿ ಯಾವುದು ಕ್ಲೋಸ್ ಆಗಿರ್ಬಾರ್ದು. ಆಮೇಲೆ ಸರ್ಕಾರ ಏನ್ ನಿರ್ದೇಶನ ಕೊಡ್ತಿರುತ್ತಲ್ಲ, ನಾವು ಈ ಸದ್ಯಕ್ಕೆ ಬೀಟ್ ಗ್ರೂಪ್ ಮಾಡ್ತಾ ಇದ್ದೀವಿ ಗಣೇಶಿಗೆ ಸಂಬಂಧಪಟ್ಟಂಗೆ. ಒಂದು ಊರಿಗೆ ಒಂದು ಗಣೇಶ್ ಮಂಡಳಿ ಗ್ರೂಪ್ ಮಾಡ್ತಾ ಇದ್ದೀವಿ. ಅದರಲ್ಲಿ ತಮ್ಮ ಎಲ್ಲ ಸದಸ್ಯರನ್ನು ಆಡ್ ಮಾಡಿರ್ತೀವಿ. ನಮ್ಮ ಏನಾದರೂ ರೂಲ್ಸ್ ಚೇಂಜಸ್ ಇದ್ರೆ, ಸರ್ಕಾರ ಹೊಸ ಗೈಡ್ಲೈನ್ಸ್ ಬಂದ್ರೆ ಅದರಲ್ಲಿ ಶೇರ್ ಮಾಡ್ತೀವಿ, ತಮ್ಗೆ ಖುದ್ದಾಗಿ ತಿಳಿಸ್ತೀವಿ. ನಮ್ಮ ಬೀಟ್ನವ್ರು ತಿಳಿಸ್ತಾರೆ, ತಾವು ನೋಡ್ಕೋತಿರ್ತಾರೆ ಆ ಗ್ರೂಪಲ್ಲಿ. ಆಲ್ಮೋಸ್ಟ್ ನಾವು ಎಲ್ಲ ಗ್ರೂಪ್ ರೆಡಿ ಮಾಡಿದ್ವಿ, ತಾವೆಲ್ಲ ಮೆಂಬರ್ ಆಗಿರ್ಬೋದಲ್ಲ, ಆಗಿರಿ ಅದ್ರಲ್ಲಿ ಮೆಂಬರ್ಸ್ ಎಲ್ಲ. ಆಮೇಲೆ ಸರ್, ಆಮೇಲೆ ನೀವು ಗಣೇಶ್ ಮಂಡಳ ಏನು ಹತ್ತು ಜನ ನೀವು ಕೊಟ್ಟಿರ್ತೀರಲ್ಲ, daily twenty four into seven ಅದನ್ನ ಮಾನಿಟರ್ ಮಾಡ್ತಾ ಇರಬೇಕು. ಯಾರೋ ಕೂಡ ಆ ಗಣೇಶ್ ಮಂಡಳಿ ಬಿಟ್ಟು ಹೋಗ ಹೋಗ್ತಕ್ಕದಂದ್ರೇನ ಇಬ್ಬರು ಜನಕ್ಕೆ ಅಲ್ಲಿ ಜವಾಬ್ದಾರಿ ಕೊಟ್ಟು ಅವ್ರಿಗೆ ಇರ್ಬೇಕು. ಡೇ ಆಯ್ತು, ನೈಟ್ ಆಯ್ತು. ಯಾಕಂದ್ರೆ ತಾವು ಎಲ್ಲೋ ಹೋದಾಗ ಯಾವ್ದೋ ಒಂದು ಗಾಳಿ ಬಿಟ್ಟು, ಗಾಳಿ ಬಿಟ್ಟಾಗ ಒಂದು ದೀಪ ಕೆಳಗಡೆ ಬಿತ್ತು, ಬಿಡ್ ದೀಪ ಕೆಳಗಡೆ ಬಿದ್ದು ಅಲ್ಲಿ ಏನೋ ಬೆಂಕಿ ಹತ್ತಿ ಅನಾಹುತ ಆದ್ರೆ ಮುಂದೆ ಆಗ್ತಕ್ಕಂಥ ಸಮಸ್ಯೆಗೆ ಹಲವಾರು ವಿಧ ಬೇರೆ ಬೇರೆ ರೂಪ ಪಡ್ಕೊಳ್ತಾವ. ಆ ಕಾರಣಕ್ಕೆ ಏನಂದ್ರೆ ಆ ಹತ್ತು ಜನ ಯಾರು ಇರ್ತಾರಲ್ಲ ಅವ್ರು ಮಸ್ಟ್ ಅಂಡ್ should ಅವರೇ ಜವಾಬ್ದಾರರು. ಅಲ್ಲಿ ಏನೇ ಆದ್ರೂ ಕೂಡ ಅದರದ ಹೊಣೆಗಾರಿಕೆ ಅವ್ರ ಮೇಲೇನೆ ಇರುತ್ತೆ. ಆಮೇಲೆ ಇನ್ನೊಂದು ಗಣೇಶ್ ಮೂರ್ತಿಯ ಹೈಟು ಪ್ಲಸ್ ಅದು ಎಷ್ಟು ದೊಡ್ಡದಿದೆ ಅದನ್ನ ನೋಡ್ಕೊಂಡು ಟ್ರ್ಯಾಕ್ಟರ್ ಅಲ್ಲಿ ನೀವು ಡೆಕೋರೇಷನ್ ಅನ್ನ ಮಾಡಬೇಕು. ವಿಸರ್ಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನ್ ಮಾಡ್ತೀವಿ ನಾವು, ಗಣೇಶ್ ಎಂಟು ಫೀಟು ಒಂದ್ ಹನ್ನೆರಡು ಫುಟ್ ಡೆಕೋರೇಷನ್ ಮಾಡಿದ್ರೆ ಮೇಲ್ಗಡೆ ಎಲ್ಲೋ ಹತ್ತಿರತ್ತೆ. ಆ ತರ ಆಗ್ಲಾರ್ದಂಗೆ ಮುಂಚಿತವಾಗಿ ಆ ದಾರಿ ಆಯ್ತು ಅದನ್ನ ಕಂಪ್ಲೀಟ್ ಆಗಿ ನೋಡ್ಕೊಂಡು ಡೆಕೋರೇಷನ್ ಅನ್ನ ಮಾಡ್ಬೇಕು. ಅದಂತೆ ಧ್ವನಿವರ್ಧಕಗಳನ್ನು ಮಾತ್ರ ಉಪಯೋಗಿಸುವಂತೆ ಹಾಗೂ ಯಾವುದೇ ಡಾಲ್ಬಿಗಳನ್ನು ಉಪಯೋಗಿಸದಂತೆ ಸಂಬಂಧಪಟ್ಟ ಮಂಡಳಿಯವರಿಗೆ ತಿಳಿಸ್ತಾ ಇದ್ದೀವಿ. ಯಾವುದೇ ಡಿಜೆಗೆ ಅವಕಾಶ ಇರುವುದಿಲ್ಲ, ಕೇವಲ ಸ್ಪೀಕರ್. ತಾವು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಡಿಜೆ ಬೇರೆ ಸ್ಪೀಕರ್ ಬೇರೆ. ಸ್ಪೀಕರ್ ಅಂದ್ರೆ ಸ್ಪೀಕರ್ ಹಚ್ಚಿ ಅಲ್ಲೇ ತಾವು ಏನಾದ್ರು ಕಾರ್ಯಕ್ರಮ ಸ್ಟೇಜ್ ಪ್ರೋಗ್ರಾಮ್ ಮಾಡಕ್ ಹಚ್ತಿರಲ್ಲ, ಅದಕ್ಕೆ ಸ್ಪೀಕರ್ ಅಂತಾರೆ. ಡಿಜೆ ಅಂದ್ರೆ ಇದು ದೊಡ್ಡ ದೊಡ್ಡ ಸೌಂಡ್ ಬರುತ್ತೆ, ಅದಕ್ಕೆ ಯಾವುದೂ ಅವಕಾಶ ಇರಲ್ಲ. ಆಮೇಲೆ ಪಂಚಾಯತಿ ಅವ್ರದ್ದು, ಕೆ ಇ ಬಿ ಅವ್ರದ್ದು ಮತ್ತೆ ನಮ್ಮದು ಕೂಡ ಕಂಪಲ್ಸರಿ ಪರ್ಮಿಷನ್ ತಗೊಳ್ಳೋದಂತೂ ಅತ್ಯವಶ್ಯಕ ಇರುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಂಗಿಲ್ಲ. ಮತ್ತೆ ಇದ್ರ ಜೊತೆಗೆ ಅಲ್ಲಿ ನೀವು ಸಾಂಗ್ ಅನ್ನು ಪ್ಲೇ ಮಾಡ್ತಿರ್ತಾರಲ್ಲ, ಇನ್ನೊಂದು ಧರ್ಮಕ್ಕೆ ಅಥವಾ ಇನ್ನೊಂದು ಭಾಷೆಗೆ ಅಥವಾ ಇನ್ನೊಂದು ಯಾರಿಗೋ ತೊಂದರೆ ಆಗ್ತಕ್ಕಂಥ ಹಾಡುಗಳನ್ನ ಯಾರು ಕೂಡ ಪ್ಲೇ ಮಾಡ್ತಕ್ಕದಲ್ಲ. ಇದು ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ತಿಳುವಳಿಕೆ. ಅಂದ್ರೆ ಒಬ್ರಿಗೆ ಅದರಿಂದ ತೊಂದರೆ ಆಗ್ತೈತಿ ಅಥವಾ ಒಂದು ಸಮಾಜಕ್ಕೆ ತೊಂದರೆ ಆಗ್ತೈತಿ ಅಂದ್ರೆ ಆ ತರ ಹಾಡನ್ನ ಪ್ಲೇ ಮಾಡೋ ಹಾಗಿಲ್ಲ.
ಆಮೇಲೆ ಯಾವುದೇ ಥರದ ಈ ನಾವು ಲಾಸ್ಟ್ ಟೈಮ್ ಒಂದು ಟೂ ತೌಸಂಡ್ ತರ್ಟೀನಲ್ಲಿ ಬೆಳಗಾವಿಯಲ್ಲಿ ಒಂದು ಅವಘಡ ಆಗಿತ್ತು. ಏನಂದ್ರೆ ಕೆ ಇ ಬಿ ಪರ್ಮಿಷನ್ ತಗೊಳ್ಳಲ್ದೆ ಹುಕ್ ಹಾಕಿದ್ರು, ಅದು ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿ ಇಬ್ಬರು ಜನ ಡೆತ್ ಆಗಿದ್ರು. ದಯವಿಟ್ಟು ಯಾರು ಕೂಡ ಆ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಕಡ್ಡಾಯವಾಗಿ ಕೆ ಇ ಬಿ ಅವ್ರಿಗೆ ತಿಳಿಸಿ ಅದು ಎಲ್ಲಿ ಕನೆಕ್ಷನ್ ತಗೋತಿರ್ತಾರಲ್ಲ ಅದನ್ನ ನೀಟಾಗಿ ಮೇಂಟೈನ್ ಮಾಡ್ರಿ.
ಈಗಾಗಲೇ ಗಣೇಶ ಚತುರ್ಥಿ ಬಗ್ಗೆ, ಗಣಪತಿ ಕುಣಿಸೋದ್ರ ಬಗ್ಗೆ ಎಲ್ಲ ಹೇಳಿದಿರಿ ಸರ್ ನೀವು. ಪ್ರತಿ ವರ್ಷನೂ ಕೂಡ ನಾವು ವಿಶೇಷವಾಗಿ ಕಾಗವಾಡ ತಾಲೂಕಲ್ಲಿ ಮಾತ್ರ ಮಾತಾಡ್ತಾ ಇದ್ದೇನೆ ಸರ್ ನಾನು. ಎಲ್ಲಿಯೂ ಸಹಯೋಗ ಬಹಳ ದೊಡ್ಡದೈತಿ ನಿಮ್ಮದ್ರಿ. ಪ್ರತಿ ವರ್ಷನೂ ನೀವು ಅಂದಾಗ ಡಾಲ್ಬಿ ಹಚ್ತಾರ್ರಿ, ನಮ್ಮ ಊರಾಗ ಡಾಲ್ಬಿ ಇರಂಗಿಲ್ರಿ. ಅಂದ್ರ ಪ್ರತಿ ವರ್ಷ ನಾವು ಡಾಲ್ಬಿ ಹಚ್ಚಿದೇವ್ರಿ. ಈ ಒಂದ ವರ್ಷ ನಮಗೆ ಡಾಲ್ಬಿ ಪರ್ಮಿಷನ್ ಸಿಕ್ಕಿಲ್ರಿ. ಹೋದ ವರ್ಷ ಹಚ್ಚಿದ್ರಿ, ಅರ್ಧಾಕ ಬಂದು ಮೇಡಮ್ ಹಿಡಿದ್ರ ನಮಗ್ರಿ. ಎಸ್ ಪಿ ಸಾಹೇಬ್ರು ಒಬ್ರ ಅಲ್ರಿ ಸರ್, ಜಿಲ್ಲಾಕ್ಕೆ ಎಸ್ ಪಿ ಸಾಹೇಬ್ರು ಒಬ್ರು ರೀ, ನಮ್ಮ ಅಥಣಿ ವಿಭಾಗಕ್ಕೆ ಡಿ ಎಸ್ ಪಿ ಸಾಹೇಬ್ರು.